ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ರಾಯರ ಕೃಪೆಯಿಂದ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವ ರೀತಿ ನಾನು ಪೂಜೆ ಮಾಡ್ಕೋತೀನಿ, ಮತ್ತು ರಾಯರು ನಾವು ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಯಾವ ರೀತಿ ನಮಗೆ ಅನುಗ್ರಹ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ನಾನು ಯಾವ ರೀತಿ ಗುರುವಾರ ಪೂಜೆ ಮಾಡ್ಕೋತೀನಿ ಮತ್ತು ಹಿಂದಿನ ದಿವಸ ರಾಯರ ಪೂಜೆಗೆ ಏನೇನು ಬೇಕು ಅನ್ನೋದನ್ನು ನಾನು ಹಿಂದಿನ ದಿವಸ ಬುಧವಾರನೇ ಎಲ್ಲನೂ ತಂದಿಟ್ಕೋತೀನಿ. ಹೂವು ಆಗಿರ್ಬೋದು, ಬಾಳೆಹಣ್ಣು ಆಗಿರ್ಬೋದು, ಇಲ್ಲ ಒಂದು ತುಪ್ಪ ಆಗಿರ್ಬೋದು, ಏನೇ ಒಂದು ಆಗಲಿ, ರಾಯರ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲ ನಾನು ಬುಧವಾರ ದಿವಸ ಸಂಜೆನೇ ತಂದಿಟ್ಕೋತೀನಿ. ಬುಧವಾರ ದಿವಸ ಸಂಜೆನೇ ನಾನು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೋತೀನಿ. ಬುಧವಾರ ದಿವಸ ತಲೆಗೆ ಸ್ನಾನ ಮಾಡಿ ನಾವು ದೇವ್ರ ಮನೆನ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು. ತಲೆಗೆ ಸ್ನಾನ ಮಾಡ್ದಿರ ಬರೀ ಮೈಗೆ ಸ್ನಾನ ಮಾಡಿಕೊಂಡು ದೇವ್ರ ಫೋಟೋನ ನಾವು ಮುಟ್ಟಬಾರ್ದು. ದೇವ್ರ ಫೋಟೋ, ರಾಯರ ಫೋಟೋ ಅಂತಲ್ಲ, ಯಾವುದೇ ಒಂದು ನಮ್ಮ ಮನೆ ದೇವ್ರ ಫೋಟೋ ಆಗಿರಲಿ, ಯಾವುದೇ ಆಗಿರಲಿ, ದೇವ್ರ ಮನೆ ಕ್ಲೀನ್ ಮಾಡಬೇಕಾದ್ರೆ ತಲೆಗೆ ಸ್ನಾನ ಮಾಡಿನೇ ನಾವಿದೊಂದು ದೇವ್ರ ಮನೆನ ಕ್ಲೀನ್ ಮಾಡ್ಕೋಬೇಕು. ಬುಧವಾರ ನಾನು ಏನೇನು ಬೇಕು ಪೂಜೆಗೆ ಏನೇನೆಲ್ಲ ತಂದಿಟ್ಕೋತೀನಿ ಅಂದರೆ ಹೂ ತಂದಿಟ್ಕೋತೀನಿ, ತುಪ್ಪ ತಂದಿಟ್ಕೋತೀನಿ. ತುಪ್ಪ ಆಲ್ರೆಡಿ ನಾನು ಮನೆಯಲ್ಲೇ ರಾಯರಿಗೆ ಅಂತಲೇ ನಾನು ಮನೆಯಲ್ಲೇ ರೆಡಿ ಮಾಡ್ಕೋತೀನಿ. ಹಾಲು ಕೆನೆ ಸ್ಟೋರ್ ಮಾಡಿ ಎತ್ತಿಟ್ಕೋತೀನಲ್ಲ, ಅದನ್ನು ನಾನು ಮನೆಯಲ್ಲೇ ರೆಡಿ ಮಾಡಿಕೊಂಡು ರಾಯರಿಗೆ ನಾನು ಕೈಯಾರ ಮಾಡಿ ತುಪ್ಪದ ದೀಪನೇ, ತುಪ್ಪದ ಬತ್ತಿ ಆಗಿರ್ಬೋದು, ತುಪ್ಪದ ದೀಪ ಆಗಿರ್ಬೋದು, ನಾನು ಕೈಯಾರ ಮಾಡಿದ್ರಲ್ಲೇ ನಾನು ರಾಯರಿಗೆ ಹಚ್ಚೋ ಅಂಥದ್ದು. ಕೆಲವ್ರಿಗೆ ಸಾಧ್ಯವಾಗೋದಿಲ್ಲ, ಎಲ್ಲರೂ ನಾವು ಏನು ಮನೇಲೇ ಮಾಡಿ ಹಚ್ಬೇಕಾ ಅನ್ನೋ ಹಾಗೇನಿಲ್ಲ. ಒಂದು ಪ್ಯಾಕೆಟು, ಒಂದು ಚಿಕ್ಕದು ಒಂದು ಪ್ಯಾಕೆಟು ತಂದು ತುಪ್ಪದ ದೀಪ ಹಚ್ಕೊಂಡ್ರೂ ಸಾಕು. ರಾಯರಿಗೆ ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದು. ರಾಯರಿಗೆ ತುಂಬ ಪ್ರಿಯ ತುಪ್ಪದ ದೀಪ. ನಾವು ತುಪ್ಪದ ದೀಪ ಹಚ್ಚಿ ಒಂದು ಪೂಜೆ ಮಾಡೋದ್ರಿಂದ ನಮಗೆ ಬೇಗ ಅನುಗ್ರಹ ಅನ್ನೋದು ಸಿಕ್ಕುತ್ತೆ. ಮತ್ತು ಬಾಳೆಹಣ್ಣು ಸಾಧ್ಯವಾದರೆ ಒಂದು ಚಿಪ್ಪು ತಂದಿಡಿ. ನಮ್ಗೆ ಆಗಲ್ಲ, ತುಂಬ ಕಷ್ಟ ಇದೆ ಅಂತನ್ನೋರು ಎರಡು ಬಾಳೆಹಣ್ಣು ತಂದಿಟ್ಕೋಬೋದು. ಇಲ್ಲ ನಮ್ಮ ಕೈಲಿ ಅದೂ ಆಗೋದಿಲ್ಲ ಅಂತಂದರೆ ಒಂದು ಗ್ಲಾಸ ನೀರು, ಕಡಲೆ, ಸಕ್ಕರೆ ಇಷ್ಟನ್ನು ಇಟ್ಟರು ರಾಯರಿಗೆ ಪೂಜೆ ಮಾಡಿದರೂ ಸಹ ರಾಯರ ಅನುಗ್ರಹ ಅನ್ನೋದು ನಮ್ಮದಾಗುತ್ತೆ. ಇನ್ನು ಹೂ ವಿಷಯಕ್ಕೆ ಬರೋದಾದರೆ ಹೂ ನಾವು ಅಷ್ಟು ಹಾಕಬೇಕು ಇಷ್ಟು ಹಾಕಬೇಕು ಅಂತಲೇ ಏನಿಲ್ಲ. ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ, ರಾಯರಿಗೆ ಒಂದು ತುಳಸಿ ದಳ ಇಟ್ಟರೂ ಸಾಕು. ನಮ್ಗೆ ಸಾಧ್ಯವಾದರೆ ಹೂ ತಂದು ಇಟ್ಕೋಬೋದು. ರಾಯರಿಗೆ ಹೂ ಇಟ್ಬಿಟ್ಟು ಮೇಲೆ ಒಂದು ತುಳಸಿ ದಳ ಇಟ್ಬಿಟ್ಟು ಒಂದು ಪೂಜೆ ಅನ್ನೋದು ನಾವು ಸಲ್ಲಿಸಿದ್ರು ರಾಯರು ತುಂಬ ಖುಷಿಯಿಂದ ನಮಗೊಂದು ಅನುಗ್ರಹ ಅನ್ನೋದನ್ನು ಮಾಡ್ತಾರೆ. ಮತ್ತು ಗುರುವಾರ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದೇಳಬೇಕು. ಏಕೆಂದರೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಸೂರ್ಯ ಉದಯ ಆಗೋದ್ರ ಒಳಗಡೆ ನಾವು ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. ರಾಯರ ಅನುಗ್ರಹ ಒಂದು ನಮಗೆ ಸಿಕ್ಕುತ್ತೆ. ಏನಕ್ಕಪ್ಪ ಅಂತಂದರೆ ರಾಯರು ಬೆಳಗಿನ ಜಾವ 3 ಗಂಟೆಗೆ ಎದ್ದು ತಣ್ಣೀರಲ್ಲಿ ಸ್ನಾನ ಮಾಡಿ ರಾಯರು ವೆಂಕಟೇಶ್ವರಂಗೆ ಮತ್ತು ರಾಮರ ದೇವ್ರಿಗೆ ಪೂಜೆ ಮಾಡ್ತಿದ್ದಂಥದ್ದು.
ನಮಗೆ ಸಾಧ್ಯವಾದಷ್ಟು ನಾವು ಮನುಷ್ಯರು, ಏಕೆಂದರೆ ಇವಾಗಿನ ಯುಗದಲ್ಲಿ ಕೆಲ್ಸಕ್ಕೆ ಹೋಗಬೇಕು, ಬ್ಯುಸಿ ಟೈಮ್ ಇರೋದ್ರಿಂದ ನಾವು ಬೇಗ ಎದ್ದರೆ ಒಂದು ಪೂಜೆನೂ ಸಹ ಮಾಡ್ಕೋಬೋದು, ಮತ್ತು ಮನೆಯಲ್ಲಿ ಎಲ್ಲ ಕೆಲಸನೂ ಸಹ ಆಗುತ್ತೆ. ಬೇಗ ಎದ್ದು ದೇವ್ರಿಗೆ ಒಂದು ರೆಡಿ ಮಾಡೋದಾಗಿರ್ಬೋದು. ಏಕೆಂದರೆ ಹಿಂದಿನ ದಿವಸನೇ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೊಂಡಿರ್ತೀವಿ ನಾವು. ಸ್ವಲ್ಪ ಗಂಜಲ ಹಾಕಿ ನಾವು ಮನೆಯನ್ನೆಲ್ಲ ಶುದ್ಧಿ ಮಾಡ್ಕೋಬೇಕು. ಕಸ ಗುಡಿಸಿ, ನೆಲ ಒರೆಸಿ, ಬಾಗ್ಲಿಗೆ ನೀರು ಹಾಕ್ಕೊಂಡು, ಬಾಗ್ಲಿಗೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಇಟ್ಟು, ಹೂ ಇಟ್ಟು, ಅದಕ್ಕೆ ಊದ್ಗಡ್ಡಿ ಹಚ್ಚಿ ನಾವು ಪೂಜೆ ಮಾಡಬೇಕು. ಹೊಸ್ಲಿಗೆ ಫಸ್ಟು ಪೂಜೆ ಮಾಡಬೇಕು. ತುಳಸಿಗೆ, ತುಳಸಿ ಅಂದರೆ ರಾಯರಿಗೆ ಎಷ್ಟು ಇಷ್ಟ ಅಂತ ನಿಮಗೆ ಗೊತ್ತಲ್ಲ. ತುಪ್ಪದ ದೀಪ ಹಚ್ಚೋಕ್ಕಾಗಲಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಎಣ್ಣೆ ಬಿಟ್ಕೊಂಡು ಒಂದು ಸ್ಪೂನ್ ಎಣ್ಣೆ ಬಿಡಿ ಸಾಕು. ಪೂಜೆ ಆಗೋ ತನಕ ಉರಿದ್ರು ಸಾಕು. ಒಂದು ಸ್ಪೂನ್ ಎಣ್ಣೆ ಬಿಟ್ಕೊಂಡು ತುಳಸಿ ಹತ್ರ ಒಂದು ದೀಪ ಹಚ್ಕೊಂಡು ಪೂಜೆ ಮಾಡುವಂಥದ್ದು ತುಳಸಿಗೆ. ತುಳಸಿ ರಾಯರು ಪ್ರಿಯ. ಅದೆಲ್ಲ ಮುಗಿದ ನಂತರ ಮತ್ತು ದೇವ್ರ ಮನೆಗೆ ಬಂದು ನಾವು ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡಿ, ದೀಪ ಹಚ್ಚಿ ಪೂಜೆ ಮಾಡಿ, ವಿಘ್ನೇಶ್ವರನ ಪೂಜೆ ಮಾಡಿ, ನಂತರ ರಾಯರಿಗೆ ಮಣ್ಣಿನ ದೀಪದಲ್ಲಿ, ನಾನು ಮಾಡೋ ಥರ ಹೇಳ್ತೀನಿ, ಮಣ್ಣಿನ ದೀಪದಲ್ಲಿ ನಾನು ದೀಪ ಹಚ್ಚೋ ಅಂಥದ್ದು. ಏಕೆ ಅಂತಂದರೆ ಇರೋವಂಥವ್ರು, ನಾನು ಹೋದ ವೀಡಿಯೋದಲ್ಲಿ ಹೇಳಿದ್ದೀನಿ, ಬೆಳ್ಳಿ ದೀಪ ಅದರಲ್ಲೆಲ್ಲ ಹಚ್ಕೋತಾರೆ. ನಮಗೆ ಸಾಧ್ಯವಾದಲ್ಲಿ ನಾವು ಮಾಡ್ಕೋಬೇಕು. ಮಣ್ಣಿನ ದೀಪದಲ್ಲಿ ಹಚ್ಚಿದ್ರೆ ರಾಯರಿಗೆ ತುಂಬಾ ಇಷ್ಟ, ಶ್ರೇಷ್ಠ. ಅದಕ್ಕೆ ನಾನು ಮಣ್ಣಿನ ದೀಪದಲ್ಲಿ ತುಪ್ಪ ದೀಪ ಹಚ್ಕೋತೀನಿ. ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ತುಪ್ಪ ಹಾಕ್ಕೊಂಡು ತುಪ್ಪ ದೀಪ ಹಚ್ಚಿ ರಾಯರಿಗೆ ಪೂಜೆ ಮಾಡೋ ಅಂಥದ್ದು. ಮತ್ತು ಮಂತ್ರಾಕ್ಷತೆ ರಾಯರಿಗೆ ಮಾಡಲೇಬೇಕು. ಅದನ್ನು ಮಾಡಿ ರೆಡಿ ಮಾಡಿ ಇಟ್ಕೊಂಡು ರಾಯರಿಗೆ ಪೂಜೆ ಮಾಡೋ ಅಂಥದ್ದು. ನಮಗೆ ಸಾಧ್ಯವಾದರೆ ಒಂದು ನೈವೇದ್ಯಕ್ಕೇನು ಒಂದು ಸಿಹಿ ಮಾಡೋದಾಗಿರ್ಬೋದು, ಇಲ್ಲ ಒಂದು ಸಿಹಿ ಪೊಂಗಲ್ ಮಾಡೋದಾಗಿರ್ಬೋದು, ಇಲ್ಲ ಕಡಲೆಬೇಳೆ ಬೆಲ್ಲ ಹಾಕ್ಬಿಟ್ಟು ಒಂದು ಸ್ವೀಟ್ ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಒಂದು ಪಾಯಸ ಮಾಡ್ಕೊಳ್ಳೋದಾಗಿರ್ಬೋದು, ಏನೋ ಒಂದು ಸಾಧ್ಯವಾದರೆ. ನಮ್ಗೆ ಆಗಲ್ಲ ಅಂತಂದರೆ ಒಂದು ಗ್ಲಾಸ್ ನೀರು, 2 ಬಾಳೆಹಣ್ಣು, ಇಲ್ಲ ಒಂದು ಸ್ಪೂನ್ ಸಕ್ಕರೆ, ಒಂದು ಸ್ಪೂನು ಕಡಲೆ ಇಟ್ಬಿಟ್ಟು ಪೂಜೆ ಮಾಡಿದ್ರು ಸಹ ರಾಯರು ಖುಷಿ ಪಡ್ತಾರೆ. ಆದಷ್ಟು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ 4:30ರಿಂದ 5:30 ಒಳಗಡೆ, ಸೂರ್ಯ ಉದಯ ಆಗೋದ್ರ ಒಳಗಡೆ ನಾವು ಪೂಜೆ ಮಾಡೋದ್ರಿಂದ ಏನೋ ಒಂದು ನಾವು ಪೂಜೆ ಮಾಡಿದಂಥ ಅನುಗ್ರಹ ನಮಗಾಗುತ್ತೆ. ರಾಯರಿಗೆ ಬೆಳಗಿನ ಜಾವ ಎದ್ದು ಪೂಜೆ ಮಾಡೋದು ಅಂತಂದರೆ ಅವ್ರಿಗೆ ತುಂಬಾ ಇಷ್ಟ ಅವ್ರಿಗೆ. ಆ ರೀತಿ ನಾವು ವಾರಕ್ಕೊಂದು ದಿವಸ, ಗುರುವಾರ ವಾರಕ್ಕೊಂದು ದಿವಸ ಸ್ವಲ್ಪ ಬೇಗ ಎದ್ದು ನಮ್ಮ ಕೆಲಸಗಳೇನಿರುತ್ತೆ ಅದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಶುದ್ಧಿಯಿಂದ, ಶ್ರದ್ಧೆ ಭಕ್ತಿಯಿಂದ, ನಾವು ಮನಸ್ಸಲ್ಲಿ ಒಂದು ಭಕ್ತಿ ಇರಬೇಕು. ನಾವು ಈ ಪೂಜೆ ಮಾಡ್ತಾಯಿದ್ದೀವಿ, ನಮ್ಗೆ ಒಳ್ಳೇದಾಗಲಿ ರಾಯರೇ ಅಂತ ನಮ್ಮ ಮನಸ್ಸಿನಲ್ಲಿ ಒಂದು ಭಕ್ತಿ ಇರಬೇಕು, ಒಂದು ನಂಬಿಕೆ ಇರಬೇಕು. ಸುಮ್ಮ ಸುಮ್ಮನೆ ಕಾಟಾಚಾರಕ್ಕೆಲ್ಲ ನಾವು ಪೂಜೆ ಮಾಡೋದಕ್ಕೆ ಮಾಡಬಾರ್ದು. ರಾಯರು ಫೋಟೋ ಒಂದು ಚಿಕ್ಕದಾದರೂ ಪರವಾಗಿಲ್ಲ, ರಾಯರ ಫೋಟೋ ತಂದಿಟ್ಕೊಂಡು ರಾಯರ ಫೋಟೋಕ್ಕೆ ಒಂದು ಪೂಜೆ ಮಾಡೋ ಅಂಥದ್ದು. ರಾಯರ ಮುಂದೆಗಡೆ 2 ತುಪ್ಪ ದೀಪ ಹಚ್ಚಿ, 2 ಬಾಳೆಹಣ್ಣಿಟ್ಟು, ಒಂದು ಗ್ಲಾಸ್ ನೀರಿಟ್ಟು, ಅದಕ್ಕೆ ಆ ನೈವೇದ್ಯಕ್ಕೆ ತುಳಸಿ ದಳ ಇಟ್ಟು, ರಾಯರಿಗೆ ಸಾಧ್ಯವಾದರೆ ನೀವು ಹೂವು ಹಾಕಿ, ಇಲ್ಲಾಂದರೆ ಒಂದು ತುಳಸಿ ದಳ ಇಡಿ.
ನಾವು ಬೆಳೆಸಿರೋ ಅಂಥ ತುಳಸಿನ ಇಟ್ಟರೆ ರಾಯರಿಗೆ ಇನ್ನೂ ತುಂಬ ಇಷ್ಟ. ನಾವೇನು ಹಾರನೇ ಹಾಕಬೇಕು ಅಂತ ಏನೂ ರಾಯರು ಕೇಳಲ್ಲ. ಒಂದು ತುಳಸಿ ದಳ ರಾಯರ ಪಾದಕ್ಕೆ ತಲೆ ಮೇಲೆ ಇಟ್ಟರು ಸಾಕು. ಈಗ ಪೂಜೆ ಮಾಡ್ಕೊಳ್ಳೋ ಅಂಥದ್ದು ಮಂತ್ರಾಕ್ಷತೆ ಇದನ್ನೆಲ್ಲ ನಾವು ರಾಯರ ಮುಂದೆ ಇಟ್ಕೋತೀವಲ್ಲ, ಇಟ್ಬಿಟ್ಟು ಪೂಜೆ ಮಾಡೋದು. ಭಕ್ತಿಯಿಂದ ಕಣ್ಣು ಮುಚ್ಚಿ ರಾಯರನ್ನೇ ನೆನೆಸ್ಕೊಂಡು ನಾವು ಇದೊಂದು ಮಂತ್ರ ಹೇಳ್ಕೊಂಡು ಪೂಜೆ ಮಾಡೋ ಅಂಥದ್ದು. ಏನಪ್ಪ ಮಂತ್ರ ಅಂತಂದರೆ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ 11 ಬಾರಿ ಹೇಳ್ಕೊಳ್ಳೋವಂಥದ್ದು. ಹೇಳ್ಕೊಂಡು ರಾಯರಿಗೆ ಪೂಜೆ ಮಾಡೋವಂಥದ್ದು. ಪೂಜೆ ಮಾಡಿದ ನಂತರ ತುಪ್ಪದ ಬತ್ತಿ ಏನಿರುತ್ತೆ, ನೀವು ಸಾಧ್ಯವಾದರೆ ತುಪ್ಪದ ಬತ್ತಿ ಅಂತ ಇರುತ್ತಲ್ಲ, ಜಸ್ಟು ತುಪ್ಪದಲ್ಲಿ ಈ ಥರ ತುಪ್ಪದ ಬತ್ತಿನ ಅದ್ಬಿಟ್ಟು ತುಪ್ಪದ ಬತ್ತಿಯಲ್ಲಿ ಮಂಗಳಾರತಿ ಮಾಡೋವಂಥದ್ದು. ನಾವು ಕರ್ಪೂರದಿಂದ ಮಂಗಳಾರತಿ ಮಾಡೋದಕ್ಕಿಂತ ತುಪ್ಪದ ಬತ್ತಿಲಿ ಮಂಗಳಾರತಿ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅದನ್ನೇ ನಿಮ್ಗೆ ಹೇಳ್ತಾ ಇರೋವಂಥದ್ದು. ನಾವು ವ್ರತ ಮಾಡಿದ್ರೆ ಇದೊಂದು ಪೂಜೆ ಮಾಡಬೇಕು ಅಂತಲ್ಲ, ಡೈಲಿ ಗುರುವಾರ, ವಾರ ವಾರ ಗುರುವಾರ ದಿವಸ ಒಂದು ದಿವಸ ಇಷ್ಟನ್ನು ಮಾಡಿಕೊಂಡ್ರು ಸಾಕು. ನಿಮಗೆ ಸಾಧ್ಯವಾದರೆ ಉಪವಾಸ ಇರ್ರಿ. ಇಲ್ಲ ನಮಗೆ ಪೂರ್ತಿ ದಿವಸ ಉಪವಾಸ ಇರೋಕ್ಕಾಗಲ್ಲ ಅಂದರೆ ಒಪ್ಪತ್ತು ಮಧ್ಯಾಹ್ನ ತನಕ, ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಉಪವಾಸ ಇದ್ದರೂ ಸಾಕು. ನಾನು ಯಾವ ರೀತಿ ಇರ್ತೀನಿ ಅಂತಂದರೆ, ನನಗೆ ಇಡೀ ದಿವಸ ಉಪವಾಸ ಇರೋಕ್ಕಾಗೋದಿಲ್ಲ. ಏಕೆ ಅಂತಂದರೆ ನನಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಉಪವಾಸ ಇದ್ದರೆ ನನಗೆ ಲೋ BP ಮತ್ತು ತಲೆ ತಿರುಗಿ ಬರೋದು ಇದೆಲ್ಲ ಆಗುತ್ತೆ. ನಾನೇನು ಮಾಡ್ತೀನಿ, ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಒಂದು 2, 2:30 ತನಕನೂ ನಾನು ಉಪವಾಸ ಇರ್ತೀನಿ. ನಾನು ಉಪವಾಸ ಇದ್ದು ರಾಯರಿಗೆ ನನ್ನ ಒಂದು ಪೂಜೆ ಏನಿದೆ ಅದನ್ನು ಸಲ್ಲಿಸ್ತೀನಿ. ನಾನು ರಾಯರ ಹತ್ರ ಕೇಳಿಕೊಂಡೆ. ನಾನು ನನ್ನ ಮನೆಯಲ್ಲಿ ತುಂಬ ಆರ್ಥಿಕ ಸಮಸ್ಯೆ ಇತ್ತು. ಆರ್ಥಿಕ ಸಮಸ್ಯೆ ಅಂದರೆ ನನಗೆ ಹೇಳ್ಕೊಳಕ್ಕಾಗ್ತಿರ್ಲಿಲ್ಲ, ಅಷ್ಟು ಸಮಸ್ಯೆ ಇತ್ತು. ಜನದ ಹತ್ರ ಹೇಳ್ಕೊಂಡ್ರೆ ಆಡ್ಕೋತಾರೆ, ನಗ್ತಾರೆ. ರಾಯರೇ, ನಾನು ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ, ನಾನು ನನ್ನ ಕಷ್ಟ ಏನಿದೆ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ. ಬೇರೆಯವ್ರ ಹತ್ರ ಹೇಳ್ಕೊಂಡ್ರೆ ಆಡ್ಕೋತಾರೆ, ನಗ್ತಾರೆ. ನಿಮ್ಮ ಹತ್ರ ಹೇಳ್ಕೊಂಡು ನನ್ನ ಕಷ್ಟನ ನಾನು ಈ ಪೂಜೆ ಮಾಡ್ತಾಯಿದ್ದೀನಿ ರಾಯರೇ ಅಂತ ನಾನು ಒಪ್ಪತ್ತು ಇರೋಕ್ಕಾಗುತ್ತೆ, ಪೂರ್ತಿ ದಿನ ನನಗೆ ಉಪವಾಸ ಇರೋಕ್ಕಾಗಲ್ಲ ರಾಯರೇ ಅಂತ ನಾನು ರಾಯರ ಮುಂದೆ ನಿಂತ್ಕೊಂಡು ನಾನು ಈ ಒಂದು ವ್ರತ ಸ್ಟಾರ್ಟ್ ಮಾಡಿದೆ. ನಾನು 9 ದಿನ ನಾನು ವ್ರತ ಮಾಡಿದೆ. ನಾನು 9 ದಿನ ವ್ರತ ಮಾಡಿ ಬೆಳಗಿನ ಜಾವ 4, 4:30 ಒಳಗಡೆ ಪೂಜೆ ಮಾಡಿಕೊಂಡು ನಾನು ಗುರುವಾರ ಕಂಪಲ್ಸರಿ ರಾಯರ ಮಠಕ್ಕೆ ಹೋಗ್ತಿದ್ದೆ. ನಾನು ನಮ್ಮನೆ ಹತ್ರದಿಂದ ತುಂಬ ಹಾಫ್ ಆನ್ ಅವರ್ ಜರ್ನಿ ಆಗುತ್ತೆ, ಆದರೂ ಪರವಾಗಿಲ್ಲ. ಬೆಳಗಿನ ಜಾವ ನಾನು ಇಲ್ಲಿ 5:30ಗೆ ಬಿಟ್ಟರೆ ಅಲ್ಲಿ 6 ಗಂಟೆಗೆ ಹೋಗ್ತಿದ್ದೆ ನಾನು. ಗುರುವಾರ ಕಂಪಲ್ಸರಿ ನಾನು ಒಬ್ಬಳೇ ಅಲ್ಲ, ನಮ್ಮ ಮನೇಲಿ ಎಷ್ಟು ಜನ ಇದ್ದೀವಿ ಅಷ್ಟು ಜನ ಎಲ್ಲರೂ ಸಹ ರಾಯರ ಮಠಕ್ಕೆ ಹೋಗಿದ್ದಂಥದ್ದು. ಹೋಗಿ ಅಲ್ಲಿ ತುಪ್ಪದ ದೀಪ ಬೆಳಗಿ ಬರ್ತಿದ್ದಂಥದ್ದು ನಾನು. ಯಾಕೆ ಅಂತಂದರೆ ನಮ್ಗೆ ಅಷ್ಟು ಕಷ್ಟ ಇರಬೇಕಾದ್ರೆ ದೇವ್ರಿಗೆ ಪೂಜೆ ಮಾಡಿದರೆ ನಮ್ಮ ಕಷ್ಟ ದೂರ ಆಗುತ್ತೆ ಅಂತ ಅನ್ನೋದಾಯಿತು ಅಂದರೆ ನಮ್ಗೆ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಾನು ಮಾಡಲೇಬೇಕು ಅಂತ ನಾನು ಇದೊಂದು ಪೂಜೆ ನಾನು ಮಾಡಿದೆ. ನಾನು ಅಷ್ಟು 9 ದಿನ ಆಗೋದ್ರೊಳಗಡೆ ನನಗೆ ತುಂಬ ಒಳ್ಳೆಯದಾಯಿತು. ನನಗೆ ತುಂಬ ಒಳ್ಳೆಯದಾಯಿತು ಅಂತ ಅನ್ನೋದಕ್ಕಿಂತ ನಾನು ಸ್ವಲ್ಪ ಸುಧಾರಿಸ್ಕೊಂಡೆ. ನಾನು ಮುಂಚೆಗಿದ್ದಿದ್ದಕ್ಕೂ ಈ ಪೂಜೆ ಮಾಡ್ದಾಗಿದ್ದಿದ್ದಕ್ಕೂ ನನಗೆ 50% ರಾಯರು ನನಗೆ ಕರುಣೆ ತೋರಿಸಿದ್ರು ನನಗೆ. ಅದನ್ನು ನಾನು ಈ ವಿಡಿಯೋ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಯಾವ ರೀತಿ ಪೂಜೆ ಮಾಡಿಕೊಂಡೆ, ನನಗೆ ಯಾವ ರೀತಿ ರಾಯರ ಅನುಗ್ರಹ ಒಂದಾಯಿತು ಅಂತ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಟ್ಟೆ. ನಾನು ನನ್ನ ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು. ರಾಯರು ಎಲ್ಲರೂ ಚೆನ್ನಾಗಿಟ್ಟಿರಲಿ, ಕಾಪಾಡಲಿ ಅಂತ ನಾನು ರಾಯರ ಹತ್ರ ಕೇಳ್ಕೊತೀನಿ.